ನಡೀತಿ ಈ ಕಡೆ ನೋಡು.
ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ.
ಓಂ ಶ್ರೀ ಬಸವಲಿಂಗಾಯ ನಮಃ.
ಹಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮುಂದೆ ಮುಂದೆ ಹಂಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಎಲ್ಲ ಹಂಗೆ ನಿಂತ್ಕೊಂಬಿಡಿ.
ಕೊನೆಯ ಕಾರ್ತಿಕ ಸೋಮವಾರ. ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ಕೊನೆಯ ಒಂದು ಭಾನುವಾರ ನಮ್ಮ ಹಳೆ ಈ ಒಂದು ಅಷ್ಟಲಕ್ಷ್ಮಿ ದೇವಸ್ಥಾನದಲ್ಲಿ ನಮ್ಮ ವಾಸ ಸೆಂಟರ್ನ ಪ್ರಕಾಶ್ ಅವರ ಕುಟುಂಬದವರು, ಅವ್ರ ಬಂಧು ಬಳಗದವರು, ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷ ಒಂದು ದೊಡ್ಡ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಅಕ್ಕಪಕ್ಕದ ಜನಗಳು ಅವಕಾಶಗಳನ್ನು ಕೊಡದೇ ಇರೋದ್ರಿಂದ, ಸ್ವಲ್ಪ ತೊಂದರೆಗಳಾದ್ದರಿಂದ ಈಗ ಒಂದು ಸೀಮಿತವಾದ ಕಾರ್ಯಕ್ರಮವನ್ನಾಗಿಯೂ ಕೂಡ ಇದನ್ನು ಯಥಾಪ್ರಕಾರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಕಾಶ್ ನಮ್ಮ ಈ ಕಾರ್ತಿಕ ಮಾಸದಲ್ಲಿ ಎಲ್ಲರನ್ನ ಕರ್ಕೊಂಡು ಬಂದಿಲ್ಲಿ ದೇವರ ಪೂಜೆ ಆಗಬೇಕು, ಪರದರಿಗೆ ಸಂತೋಷ ಆಗಬೇಕು, ಒಂದು ದೀಪವನ್ನು ಬೆಳಗಿಸಬೇಕು, ಎಲ್ಲರ ಮನ ಮನದಲ್ಲಿ ಒಂದು ಬೆಳಕುಂಟಾಗಬೇಕು ಅನ್ನುವಂಥ ಉದ್ದೇಶದಿಂದ ಭಾಳ ಹಿಂದಿನಿಂದಲೂ ಕೂಡ ಅವರ ಮನೆ ದೇವರಾಗಿ ಇದನ್ನು ಆರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಇವತ್ತು ಕಾರ್ತಿಕ ಮಾಸದಲ್ಲಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ದೀಪವನ್ನು ಬೆಳಗುವಂಥ ಹಬ್ಬ ಇದು. ದೀಪ ಒಂದು ಜ್ಞಾನದ ಸಂಕೇತವಾಗಿದೆ. ದೀಪ ಬೆಳಕು ದೇವರ ಒಂದು ಸಂಕೇತವಾಗಿರುವಂಥ ನಗರವೇ ಜಾಸ್ತಿ ಬೆಳೀತಾ ಇದೆ ಹೊರತು ಪ ಹಳ್ಳಿಗಳು ಅಳಿತಾ ಇದೆ. ಹಳ್ಳಿಗಳು ಅಂತಂದರೆ ಇವತ್ತೇನಾಗ್ತಾ ಇದ್ದಾವೆ ಅಂತಂದರೆ ಅವರ ವೃದ್ಧಾಶ್ರಮದಂತೆ ಯುವಕರು ಯಾರೂ ಇಲ್ಲ, ಹುಡುಗರು ಯಾರೂ ಇಲ್ಲ, ವಯಸ್ಸಾದಂತಹವರು ಮಾತ್ರ. ಎಲ್ಲರೂ ಕೂಡ ಪಟ್ಟಣದ ಆಕರ್ಷಣೆಗೆ ಒಳಗಾಗಿ ಪ್ರತಿಯೊಬ್ಬರೂ ಕೂಡ ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ. ಅನಿವಾರ್ಯ, ಏನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ಹೇಗೆ ತಡೆಯೋದು ಅನ್ನೋದು ಇವತ್ತು ಎಲ್ಲರಿಗೂ ಕೂಡ ಒಂದು ಸವಾಲಾಗಿರುವಂಥ. ಅನೇಕರು ಇವತ್ತು ಪಟ್ಟಣ ಬಿಟ್ಟು ಹಳ್ಳಿಗೆ ಬರ್ತಾ ಇದ್ದಾರೆ. ಏಕೆಂದರೆ ಪಟ್ಟಣದ ವಾತಾವರಣ ಎಲ್ಲರಿಗೂ ಗೊತ್ತಿದೆ ನಿಮಗೆಲ್ಲ, ಕಲುಷಿತ ವಾತಾವರಣ ಆಗಿದೆ, ಒಳ್ಳೆ ಗಾಳಿ ನೀರು ಸಿಗ್ತಾ ಇಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಆದರೂ ಇವತ್ತು ಹಳ್ಳಿಗಳ ಕಡೆ ಮತ್ತು ಪಟ್ಟಣಕ್ಕೆ ಹೋದರೂ ಕೂಡ ಅವರೆಲ್ಲ ತಮ್ಮ ಆಚಾರ ವಿಚಾರಗಳನ್ನು ಉಳಿಸ್ಕೊಳ್ತಾ ಇದ್ದಾರೆ. ಕೆಲವರೆಲ್ಲರೂ ಕೂಡ ಯಾರೇ ಮರೆಯೋದಿಲ್ಲ. ಆದರೂ ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ ಊರಿಗೆ ಬರುವಂಥದ್ದು, ಇಂತಹ ಒಂದು ಜಾತ್ರೆ ಪುರಸ್ಕಾರಗಳಲ್ಲಿ ಭಾಗವಹಿಸುವಂಥದ್ದು, ಹಬ್ಬ ಹರಿದಿನಗಳೆಲ್ಲ ಒಟ್ಟಾಗಿ ಸೇರುವಂಥದ್ದು ಒಟ್ಟು ನಡ್ಕೊಂಡು ಬರ್ತೀವಿ. ಇವತ್ತು ನೋಡಿ, ಇಲ್ಲೇ ನಮ್ಮ ಪ್ರಕಾಶ್ ಅವರು ಅಂತಂದಿರೆಲ್ಲರೂ ಕೂಡ, ಅವ್ರ ಮಕ್ಕಳೆಲ್ಲರೂ ಕೂಡ ಇವತ್ತು ಈ ಒಂದು ಪರಂಪರೆಯನ್ನು ಕಾರ್ತಿಕ ಮಾಸವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ನಗರ ಬೆಳೆದರೂ ಕೂಡ ಊರನ್ನ ಎತ್ತು ಮರೆಯೋಕ್ಕಾಗೋದಿಲ್ಲ, ಯಾರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಅವರು ಊರಿನಲ್ಲೂ ಕೂಡ ಇವತ್ತು ಹರಳೂರಿನಲ್ಲಿ ಜಾತ್ರಾ ಸಂದರ್ಭದಲ್ಲಿ ಕೊನೆಯ ಒಂದು ಅಕ್ಕಿ ಪೂಜೆಯ ಸಂದರ್ಭದಲ್ಲಿ ಅವರದೇ ಅಲ್ಲಿ ಸೇವೆ ನಡೆಯುವಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿಸ್ತಾರೆ. ತುಂಬ ಪ್ರಸಿದ್ಧವಾದಂಥ ಊರಿನ ಕಲಾವಿದರನ್ನು ಕರೆಸ್ತಾರೆ. ಕಲಾವಿದರನ್ನೆಲ್ಲ ಕರೆಸಿ ಅಲ್ಲಿ ಧಾರ್ಮಿಕವಾದ ಕಾರ್ಯಕ್ರಮದ ಜೊತೆಗೆ ಎಲ್ಲರಿಗೂ ಕೂಡ ಮನೋರಂಜನೆ, ಸಂತೋಷವನ್ನು ಮಾಡುವಂಥ ಕೆಲಸವನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ಮತ್ತು ಜಾತ್ರಾ ಸಂದರ್ಭದಲ್ಲಿ ಹರಳೂರಿನಲ್ಲಿ ಇವೆಲ್ಲವನ್ನು ನಿರಂತರ ನಡೆಸ್ಕೊಂಡು ಬರ್ಕೊಂಡು ಆದರ್ಶವಾಗಿ ಅವರು ನಡೆಸ್ಕೊಂಡು ಬರ್ತಾರೆ. ಬೆಳಗು ಮಹಾಬೆಳಗು ಶಿವಶಿವ ಪರಮಾಶ್ರಯವೇ ತಾನಾಗಿ ಶತಪತ್ರ ಕಮಲ ಕರ್ಣಿಕಾ ಮಧ್ಯದಲ್ಲಿ ಸತಸಿದ್ಧನಾಗಿರುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ. ಅಂದರೆ ನಾವು ಯಾವುದನ್ನು ನೋಡ್ತಾ ಇದ್ದೀವಿ, ಹಗಲು ಸೂರ್ಯ ಬೆಳಗ್ತಾನೆ, ರಾತ್ರಿ ಚಂದ್ರ ಬೆಳಗ್ತಾನೆ, ಅಥವಾ ಅವೆರಡು ಇದ್ದಾಗ ದೀಪಗಳನ್ನು ಹಚ್ಚಿ ನಾವು ದೀಪವನ್ನು ಬೆಳಗಿಸ್ತೇವೆ. ಆದರೆ ಆದರೆ ಹಿಂದಿರುವ ಒಂದು ಶಕ್ತಿ ಅಂತಂದರೆ ಅದು ಭಗವಂತ ದೇವರು ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ. ಹಾಗೆ ಇವತ್ತಂತಹ ಒಂದು ದೇವರ ಆರಾಧನೆಯನ್ನು ಮಾಡುವಂತಹ ಮನೆ ಮನೆಗಳಲ್ಲಿ ದೀಪವನ್ನು ದೀಪಾರಾಧನೆ ಅಂತಲೇ ಕರೀತಾರೆ ಹೆಚ್ಚು ಅಂತಹ ದೀಪಾರಾಧನೆಯ ಒಂದು ಪವಿತ್ರ ಕಾರ್ಯವನ್ನು ನನ್ನ ವಾಸ ಸೆಂಟ್ ಪ್ರಕಾಶ್ ಅವ್ರ ಮಕ್ಕಳು, ಅವರ ಕುಟುಂಬದವರು, ಅವರ ಅಣ್ಣ ತಮ್ಮಂದಿರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇಲ್ಲಿ ಇಲ್ಲೇ ಇದ್ದಾರೆ. ಮತ್ತು ವಿಶ್ವನಾಥ್ ಅವರೆಲ್ಲ ಒಟ್ಟಾಗಿ ಸೇರಿ ಅವ್ರ ತಂದೆಯವರ ಕಾಲದಿಂದಲೂ ಬಹಳ ವಿಷಯ ನಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಒಂದು ಶ್ರದ್ಧೆ, ಒಂದು ನಂಬಿಕೆ ಇರುವಂಥ ಒಂದು ಸ್ಥಳ ಇದು. ಅವರ ಬದುಕಿನೊಳಗೆ ಬಹಳಷ್ಟು ಒಂದು ದೊಡ್ಡ ಪಾತ್ರವನ್ನು ನಿರ್ವಹಿಸಿರುವಂಥದ್ದು. ಅದಕ್ಕಾಗಿ ಅದನ್ನು ಯಾವತ್ತೂ ಮುಂದುವರಿಸಿಕೊಂಡು ಅದೇ ಭಕ್ತಿ ಶ್ರದ್ಧೆಯನ್ನು ಯಾವತ್ತೂ ಹೊಂದಿಕೊಂಡವರಾಗಿ ಆ ದೇವರ ಕಾರ್ಯವನ್ನು ಮಾಡೋ ಜೊತೆಗೆ ಎಲ್ಲ ಬಂಧು ಬಾಂಧವರ, ಸ್ನೇಹಿತರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿಸಿ ಅವರಲ್ಲಿ ಒಂದು ಆನಂದ ಸಂತೋಷವನ್ನು ಉಂಟು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜೆ ಅನ್ನುವಾಗೆ ಸಂತೋಷವನ್ನು ನಾವೊಂದಲ್ಲ, ನಾವು ಜನಗಳಿಗೆ ಸಂತೋಷವನ್ನು ಉಂಟು ಮಾಡುವಂಥ ಕೆಲಸ ಮಾಡಿದ್ರೆ ಅದು ದೇವರ ಪೂಜೆ ಅಂತ ಕರೆಸ್ಕೊಂಡು ಬರ್ತಾ ಇದೆ. ಹಾಗೆ ಇವತ್ತು ಅಷ್ಟಲಕ್ಷ್ಮಿ ದೇವಸ್ಥಾನದೊಳಗೆ ಅಂತಹ ಒಂದು ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಒಂದು ಸಂತೋಷವನ್ನು, ಆನಂದವನ್ನು ಎಲ್ಲರಲ್ಲೂ ಹಂಚಿಕೊಳ್ಳುವಂತಹ ಒಂದು ಪವಿತ್ರ ಕಾರ್ಯವನ್ನು ಅವರು ಈಗ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ, ಅವರ ಕಾರ್ಯಕ್ರಮಕ್ಕೆ ಎಲ್ಲಕ್ಕೂ ಕೂಡ ಭಗವಂತನ ಕೃಪೆ ಇದೆ, ತಾಯಿ ಲಕ್ಷ್ಮಿ ಆಶೀರ್ವಾದ ಇದೆ. ಹಾಗೆ ಎಲ್ಲ ಸ್ನೇಹಿತರ ಒಂದು ಸಹಕಾರ, ಬಂಧು ಬಳಗದವರ ಒಂದು ಸಹಕಾರ ಎಲ್ಲವೂ ಕೂಡ ಇರುವಂತಹದ್ದು. ಆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಹಾರೈಸ್ತಾ ಇವತ್ತು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಅವರು ಕೊನೆಗಾಲದಲ್ಲಿ ಜ್ಞಾಪಿಸ್ಕೊಂಡ್ಬಿಡ್ತಾರೆ, ಏನಾದರೂ ಆಗಿ ಬಿಡೋದಿಲ್ಲ ಆಮೇಲೆ. ಅವರು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮದಲ್ಲಿ ಬರಲೇಬೇಕು ಅಂತೇಳಿ ಅಜ್ಜಿಯವರು, ಗಂಗಮ್ಮ ಅಜ್ಜಿಯವರು ಇದ್ದಾಗಿಂದಲೂ ಕೂಡ ಬಹಳ ಅಜ್ಜಿ ಇದ್ದಾಗ ನಮ್ಮನ್ನ ಯಾರನ್ನಾದರೂ ಸ್ವಾಮಿ ಬರಲೇಬೇಕು, ಬೆಳಗಿನ ಕಾರ್ಯಕ್ರಮದಲ್ಲಿ ಇರಲೇಬೇಕು ಅಂತ ಅವರ ಗುರುಲಿಂಗ ಜಂಗಮ ಪ್ರೇಮ ಅದನ್ನು ಅಷ್ಟೇ ಅಂತ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ ತಾಯಿಯವರು. ಆ ಒಂದು ಆಶೀರ್ವಾದ ಅವ್ರ ಮೇಲೆ, ಎಲ್ಲರ ಮೇಲೆ ಸಂಸ್ಕಾರ, ಆಚಾರವಂತೆ ಎಲ್ಲವೂ ಕೂಡ ಇವತ್ತಿಗೂ ಅದನ್ನು ಅವರೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅನ್ನೋದಕ್ಕೆ ಒಂದು ಸಂತೋಷ ಆಗುವಂಥದ್ದು. ಈ ಕಾರ್ಯಕ್ರಮ ಭಾಗವಹಿಸಕ್ಕೆ ಸಂತೋಷ ಆಗಿದೆ. ಎಲ್ಲರಿಗೂ ಕೂಡ ತಾಯಿಯ ಕೃಪೆ ಇರಲಿ, ಎಲ್ಲರ ಮನೆ ಮನದಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಅಂತ ಅಂತ ಹಾರೈಸ್ತಾರೆ.
ಇಲ್ಲ, ಬೆಳಗ್ಗೆ ಅದು ಬಂದಿದ್ರೆ ನಮ್ಮ ಅಪ್ಪ ಅಂತ. ಬನ್ನಿ, ಮಾತಾಡೋಣ.
ಜಯ ಗುರು ಬಸವೇಶ್ವರ ಮಹಾದೇವ, ಜಯ ಗುರು ಸಿದ್ಧಲಿಂಗೇಶ.
ಆಯತನಂ ವೇದ ಆಯತನಮಾರ್ಭವತಿ ಅಪೋ ವೈ ವಾಯುರಾಯತನಂ ಏತಮಾರ್ಭವತಿ ಯೇ ಏವಂ ವೇದ ವಸ್ಯಪಾಮಾಯತನಂ ವೇದ ಆಯತನಮಾರ್ಭವತಿ ಅಗ್ನಿವಾಪಾಯತನಂ ಆಯತನಮಾರ್ಭವತಿ ವಸ್ಯಾಗ್ನಿರಾಯತನಂ ವೇದ ತಂ ಅಯತನಮಾರ್ಭವತಿ ಯೇ ಏವಂ ವೇದ ವೇದ ಅಲ್ಯತನಮಾರ್ಭವತಿ.
ಹಾಂ, ಬನ್ನಿ.
ಅಣ್ಣ ಅಣ್ಣ ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ.
ತಗೊಂಬಿಡಿ.
ಕಾರ್ಯಕ್ರಮ ನಾವು ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ. ನಾವು ಚಿಕ್ಕ ಹುಡುಗರಿಂದ ಪ್ರಕಾಶ್ ಅಣ್ಣ ಅವ್ರದ್ದು ಈ ಕಾರ್ಯಕ್ರಮಗಳನ್ನ ನೋಡ್ತಾ ಇದೀವಿ. ತಂದೆ ತಾಯಿ ಕರ್ಕೊಂಡ್ ಬರೋರು. ಈಗ ನಾವು ನಮ್ಮ ತಂದೆ ತಾಯಿನ ಕರ್ಕೊಂಡ್ ಬಂದೇವೆ. ತಂದೆ ಬೆಳಗ್ಗೆ ಬಂದಿದ್ರು, ಬಹಳ ಖುಷಿ ಆದ್ರು. ಹೇಗೆ ಅಂತ ಹೇಳಿದ್ರೆ, ಒಂಥರ ಅಷ್ಟೊಂದು ಸಿಸ್ಟಮ್ಯಾಟಿಕ್ ಆಗಿ ಮತ್ತೆ ಯಾವುದೇ ರೀತಿ ಯಾವುದೂ ಕೊರತೆಗಳಿಲ್ದಂಗೆ ಒಂದು ನಾವು ನೋಡ್ಬೋದು. ಪ್ರೊಫೆಷನಲ್ ಅಂತ ನಾವೇನ್ ಹೇಳ್ತೀವಿ, ಕೆಲವು ಕಡೆ ನಾವು ನೋಡಿದೀವಿ. ಯಾಕೆಂದ್ರೆ ಬಹಳಷ್ಟು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಯಾವ ತರ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಡೆಯುತ್ತೆ, ಯಾವುದಕ್ಕೂ ಕೊರತೆ ಇಲ್ಲ. ಈಗ ಅಲಂಕಾರ ನೋಡಿರ್ಬೋದು ನೀವು, ಆಹಾರ ಇರ್ಬೋದು, ಇಲ್ಲಿ ಕೊಡ್ತಾ ಇರುವಂತಹ ಒಂದು ಗೌರವ ಇರ್ಬೋದು, ದೇವಿಗೆ ನಾವು ಸಲ್ಲಿಸ್ತಾ ಇರುವಂತಹ ಪ್ರಾರ್ಥನೆ ಇರ್ಬೋದು, ಪ್ರತಿಯೊಂದರಲ್ಲೂ ನಾವು ಏನ ಏನನ್ನ ನಾವು ನೋಡ್ತಾ ಇದೀವಿ ಅಂದ್ರೆ ಆ ಒಂದು ಸಿಸ್ಟಮ್ ನ ನೋಡ್ತಾ ಇದೀವಿ. ನಾವು ಚಿಕ್ಕ ಹುಡುಗರಿಂದನೂ ಅವರ ಅಭ್ಯುದಯ ಅಭ್ಯುದಯವನ್ನು ನಾವು ನೋಡ್ಕೊಂಡು ಬಂದ್ವಿ. ಈಗ ನಮ್ಮ ರೂಪೇಶ್ ಸರ್ ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಆ, ನಮ್ಗೆ ಏನಂತ ಹೇಳಿದ್ರೆ, ಪ್ರತಿ ವರ್ಷ ಅವರು ಮಾಡ್ತಾ ಇರೋದು ನೋಡಿದ್ರೆ ಅಲಂಕಾರನೇ ಇರ್ಬೋದು, ಪ್ರತಿಯೊಂದು ಒಂದು ಕಾರ್ಯಕ್ರಮಗಳು ಒಂದಕ್ಕಿಂತ ಒಂದು ಮಿಗಿಲಾಗಿರುತ್ತೆ, ಒಂದು ವೈಶಿಷ್ಟ್ಯಮಯವಾಗಿರುತ್ತೆ. ಹೀಗೆ ಇನ್ನು ಮುಂದೆ ಕೂಡ ಇರುತ್ತೆ ಅನ್ನೋದು ನಮ್ಗೆ ಡೆಫಿನೆಟ್ಲಿ ಅದೊಂದು ಖಾತ್ರಿ ಇದೆ. ಮತ್ತೆ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಇದನ್ನ ಇನ್ನೂ ಒಂದು ರೀತಿನಲ್ಲಿ ಮುಂದಿನ ಲೆವೆಲ್ಗೆ ತಗೊಂಡೋಗೋದು ಹೇಗೆ ಅನ್ನೋದು ನಾವು ಕೂಡ ಯೋಚನೆ ಮಾಡ್ತಾ ಇದೀವಿ. ಬಹಳ ಸಂತೋಷ ಆಗುತ್ತೆ. ಈಗ ನೋಡ್ತಾ ಇದ್ದೀರಿ ನೀವು ಕೂಡ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಬಹಳ ಜನ ಬರ್ತಾರೆ. ಮತ್ತೆ ಯಾರನ್ನೇ ಆಗ್ಲಿ, ಯಾರೇ ಬಂದ್ರು ಕೂಡ ಅಷ್ಟೇ ಪ್ರೀತಿಯಿಂದ ವಿಶ್ವಾಸದಿಂದ ಅವ್ರು ಮಾತಾಡ್ಸ್ತಾರೆ. ಅದಕ್ಕೆ ನಮ್ಗೆ ಏನಂದ್ರೆ ಬರಕ್ ಆಗಲ್ಲ ಅಂತ, ಎಷ್ಟೇ ಕೆಲಸ ಇದ್ರು ಕೂಡ ಬರಕ್ ಆಗಲ್ಲ ಅಂತ ಹೇಳಕ್ ಆಗಲ್ಲ. ಸೊ ಇದೊಂದು ತರ ಏನಂದ್ರೆ ಒಂದು ಜಾತ್ರೆ ತರ ನಡೆಯುತ್ತೆ. ಸೊ ರುದ್ರೇಶ್ ಅಂತ ಆ, ನಾನು ಕೂಡ ಕುಟುಂಬದ ಸದಸ್ಯ.
ಓಕೆ.
ವಸನೆ ದೇವಿ ಪರ್ವತಾಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವಮೆ. ಇಂತಹ ಒಂದು ಕಾರ್ಯಕ್ರಮ ಹದಿನೇಳು ವರ್ಷ ಸತತವಾಗಿ ವಾಸ ಸೈಂಟಿಫಿಕ್ಕಿನ ಮಾಲೀಕರಾದ ನನ್ನ ದೊಡ್ಡಪ್ಪನವರಾದ ಪ್ರಕಾಶ್ ಅವರು ಹಾಗೂ ನನ್ನ ಅಣ್ಣನಾದ ರೂಪೇಶ್ ಏನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಪ್ರತಿ ವರ್ಷ ಮದುವೆ, ಗೃಹ ಪ್ರವೇಶ ಅಥವಾ ಈ ತರ ಯಾವ್ದಾನ ಶುಭ ಸಮಾರಂಭ ಏನ್ ಮಾಡ್ತೀರಾ, ಅಷ್ಟೇ ದೊಡ್ಡ ಸಮಾರಂಭದ ತರ ಎಲ್ಲ ಸಾಮಾನ್ಯ ಜನರು ಕೂಡ, ನಮ್ಮ ಕುಟುಂಬ ವರ್ಗದವರು ಕೂಡ, ಸುತ್ತಮುತ್ತ ಹಳ್ಳಿಯಲ್ಲಿರೋರು ಕೂಡ ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹದಿನೇಳು ವರ್ಷದಿಂದ ಸತತವಾಗಿ ಮದುವೆ ಅನ್ನೋದು ವರ್ಷಕ್ಕೆ ಒಂದ್ಸಲ ಮಾಡೋದಕ್ಕೆ ಎಷ್ಟೊಂದು ಜನ ಕಷ್ಟ ಆದ್ರೆ, ಹದಿನೇಳು ವರ್ಷದಿಂದ ಸತತವಾಗಿ ಏನು ನಮ್ಮ ತಾತನವರು ಪುಟ್ಟಪ್ಪನವರು ಮಾಡಿದಂತಹ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಇದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಸಂಪೂರ್ಣ ವೆಚ್ಚವನ್ನ ಇವತ್ತು ವಾಸ ಸೈಂಟಿಫಿಕ್ ಹಾಗೂ ಪ್ರಕಾಶ್ ಮತ್ತೆ ರೂಪೇಶ್ ಮಾಡ್ತಾ ಬರ್ತಾ ಇದ್ದಾರೆ. ಬೆಳಿಗ್ಗೆ ಉಪಹಾರದಿಂದ ಹಿಡಿದು ಕಾಫಿ, ಟೀ, ತಿಂಡಿ ಜೊತೆಗೆ ಮಧ್ಯಾಹ್ನದ ಭರ್ಜರಿ ಭೋಜನ, ಅದಾದ ನಂತರ ಸಾಯಂಕಾಲ ಸಾವಿರದ ಒಂದು ದೀಪೋತ್ಸವ, ಇದಾದ ನಂತರವೂ ಕೂಡ ಲಘು ಆಹಾರ ಮಾಡಿ ಎಲ್ಲರೂ ಕೂಡ ಲಕ್ಷ್ಮಿಯ ಕೃಪಾ ಕಟಾಕ್ಷೆಗೆ ಪಾ ಪಾತ್ರ ವಹಿಸುವುದಕ್ಕೆ ಈ ಒಂದು ಸಂದರ್ಭವನ್ನ ಪ್ರಕಾಶ್ ಅವರು ಮಾಡಿಕೊಟ್ಟಿದ್ದಾರೆ. ಇದು ತುಂಬಾ ಖುಷಿ ಸಮಾಚಾರ ನನಗೆ ಅಂತ ಹೇಳ್ತೀನಿ. ಲಕ್ಷ್ಮಿ ಕೃಪೆ ಇರುತ್ತೆ, ಬೆಲೆ ಜಾಸ್ತಿ ಆಗ್ತಾ ಇದ್ರು ಕೂಡ ನಿಮ್ಗೂ ಚಿನ್ನ ಬೆಳ್ಳಿ ಜಾಸ್ತಿ ಬರ್ತಾ ಇರುತ್ತೆ. ಸೊ ಚಿನ್ನ ಬೆಳ್ಳಿ ರೇಟ್ ಜಾಸ್ತಿ ಆಯ್ತು ಅಂತ ಯೋಚನೆ ಮಾಡೋ ಬದಲು ಇಲ್ಲಿ ಬಂದು ಆ ಲಕ್ಷ್ಮಿಯ ಪ್ರಾರ್ಥನೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ತಗೊಂಡ್ರೆ ನಿಮ್ಗೂ ಕೂಡ ಚಿನ್ನ ಬೆಳ್ಳಿ ಜಾಸ್ತಿ ಸಿಗುತ್ತೆ. ಕಳೆದ ಒಂದೇ ಒಂದು ವರ್ಷದಲ್ಲಿ ಹತ್ತತ್ರ ಎಪ್ಪತ್ತು ಪರ್ಸೆಂಟ್ ಏರಿಕೆಯನ್ನ ಚಿನ್ನ ಕಂಡಿದ್ರೆ ಬೆಳ್ಳಿಯಲ್ಲೂ ಕೂಡ ಎಪ್ಪತ್ತೈದು ಪರ್ಸೆಂಟ್ ಏರಿಕೆ ಆಗಿದೆ. ಷೇರುಪೇಟೆ ನೋಡಿದ್ರೆ ಕಳೆದ ಒಂದು ವರ್ಷದಲ್ಲಿ ಯಾವುದೇ ರೀತಿಯಾದಂತಹ ಲಾಭಾಂಶ ಕೊಟ್ಟಿರಲಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಈ ತರಹ ಏರಿಕೆಯನ್ನ ಚಿನ್ನ ಬೆಳ್ಳಿಯಲ್ಲಿ ನಿರೀಕ್ಷಿಸಬೇಡಿ. ಇದು ಯಾವಾಗೋ ಒಂದು ಐವತ್ತು ವರ್ಷದಲ್ಲಿ, ನೂರು ವರ್ಷದಲ್ಲಿ ಒಂದು ವರ್ಷಕ್ಕಿಂತ ಭಾರಿ ಏರಿಕೆ ಬರುತ್ತೆ. ಸೊ ನನ್ನ ಪ್ರಕಾರ ಈ ವರ್ಷದಿಂದ, ಈ ದೀಪಾವಳಿಯಿಂದ ನೆಕ್ಸ್ಟ್ ದೀಪಾವಳಿಗೆ ಚಿನ್ನ ಬೆಳ್ಳಿಯಲ್ಲಿ ಭಾರಿ ಪ್ರಮಾಣದ ಏರಿಕೆ ಆಗೋದಿಲ್ಲ, ಇಷ್ಟೇ ಇರುತ್ತೆ, ಇಲ್ಲ ಇನ್ನೂ ಒಂದು ಐದು ಹತ್ತು ಪರ್ಸೆಂಟ್ ಕಡಿಮೆ ಆಗ್ಬೋದು. ಸೊ ಈ ವರ್ಷ ನನಗೆ ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಿದ್ರೆ ಜಾಸ್ತಿ ಲಾಭ ಬರುತ್ತೆ. ಆದ್ರೆ ದಿಢೀರ್ ಕುಸಿತ ಅಥವಾ ಭಾರಿ ಪ್ರಮಾಣದ ಕುಸಿತ, ನಲವತ್ತೈವತ್ತು ಪರ್ಸೆಂಟ್ ಇಳಿಕೆ ಆಗ್ಬಿಡುತ್ತೆ ಬೆಳ್ಳಿ ಚಿನ್ನ, ಅದೆಲ್ಲ ಕೂಡ ಖಂಡಿತವಾಗ್ಲೂ ಸುಳ್ಳಾಗತ್ತೆ. ಯಾಕಂದ್ರೆ ಟ್ರಂಪಿನ ಟ್ಯಾರಿಫ್ ನೀತಿಗಳಾಗಿರ್ಬೋದು ಅಥವಾ ಆರ್ಥಿಕ ಮಟ್ಟದಲ್ಲಿ ನಡೀತಿರುವಂತಹ ಯುದ್ಧಮಾನಗಳಾಗಿರ್ಬೋದು, ಇದೆಲ್ಲ ನೋಡೋದಾಗಿ ಅಂದ್ರೆ ಭಾರಿ ಪ್ರಮಾಣದ ಕುಸಿತವನ್ನ ಚಿನ್ನ ಬೆಳ್ಳಿಯಲ್ಲಿ ನಿರೀಕ್ಷಿಸಬೇಡಿ. ಏನಂದ್ರೆ ಒಂದ್ ಐದರಿಂದ ಹತ್ತು ಪರ್ಸೆಂಟ್, ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಪರ್ಸೆಂಟ್ ಇಳಿಕೆ ಬರ್ಬೋದೇ ಹೊರತು ಈ ಲೆವೆಲ್ಸ್ ಇಂದ ಭಾರಿ ಪ್ರಮಾಣದ ಕುಸಿತ ಆಗೋದಿಲ್ಲ. ನೋಡಿ, ಆಲ್ರೆಡಿ ಬೆಳ್ಳಿ ಎರಡು ಲಕ್ಷ ರೂಪಾಯಿ ಹತ್ತತ್ರ ಕೆಜಿಗೆ ಹೋದಾಗ ನಾನು ಮಾತನಾಡದೆ, ಈ ತರ ಏರಿಕೆ ಆಗಿರೋದ್ರಿಂದ ಇಲ್ಲಿ ಖಂಡಿತ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡಬೇಡಿ, ಇಳಿಕೆ ಆಗತ್ತೆ ಅಂತ. ಆಲ್ರೆಡಿ ಎರಡು ಲಕ್ಷದಿಂದ ಕೆಜಿಗೆ ಹೋಗಿತ್ತು ಬೆಳ್ಳಿ, ಇವಾಗ ಒಂದೂವರೆ ಲಕ್ಷದ ಹತ್ತತ್ರ ಬಂದಿದೆ. ಸೊ ನನ್ನ ಪ್ರಕಾರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಯ್ತಾ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಈ ಡಿಸೆಂಬರ್ ಎಂಡ್ ಇಲ್ಲ ಜನವರಿಗೆ ಬರುವ ಸಾಧ್ಯತೆಗಳಿದೆ.
ಇದಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆಗಳಲ್ಲಿ ಇಳಿಕೆ ಕಾಣಬೇಕು, ರೂಪಾಯಿನ ಮೌಲ್ಯದಲ್ಲಿ ಡಾಲರ್ ಎದುರು ವೃದ್ಧಿ ಕಾಣಬೇಕು. ಅವಾಗ ಈ ಡಿಸೆಂಬರ್ ಎಂಡ್ ಅಥವಾ ಜನವರಿ ಹೊತ್ತಿಗೆ ಒಂದ್ ಒಂದ್ ಲಕ್ಷದ ಇಪ್ಪತ್ ಸಾವಿರ, ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಬೆಳ್ಳಿ ಬರುವ ಸಾಧ್ಯತೆ ಜಾಸ್ತಿ ಇದೆ. ಚಿನ್ನ ಕೂಡ ಹತ್ತತ್ರ ಒಂದು ಒಂಬತ್ ಸಾವಿರ ರೂಪಾಯಿ, ಎಂಟೂವರೆ ಸಾವಿರ ರೂಪಾಯಿ ಪ್ರತಿ ಗ್ರಾಮ್ಗೆ ಹತ್ತತ್ರ ಬರ್ಬೋದೇ ಹೊರತು ಅದಕ್ಕೂ ಇನ್ನ ಕೆಳಗಡೆ ಭಾರಿ ಪ್ರಮಾಣದ ಕುಸಿತವನ್ನ ನಿರೀಕ್ಷಿಸೋದು ಸಾಧ್ಯ ಇಲ್ಲ.
ಹೇಳಿ ಮೇಡಮ್.
ಎಲ್ಲ ಸದ್ಭಕ್ತರಿಗೂ ಲಕ್ಷ್ಮೀ ಊಟ ಕಪೆ ಇದು ಒಂಥರ ಲಕ್ಷ್ಮೀ ಕಟಾಕ್ಷ ಯಾವಾಗಲೂ ಹೀಗೆ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ, ಈಗ ಎಲ್ಲರಿಗೂ ಮೊಟ್ಟ ಮೊದಲು ಎಲ್ಲ ಕನ್ನಡಾಭಿಮಾನಿಗಳು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ. ಏಕೆಂದ್ರೆ ಒಂದು ಮೊದಲೇ ಒಂದು ನಾವು ಈ ನಮ್ಮ ಕನ್ನಡದ ಹೆಣ್ಣು ತಾಯಿ ತನ್ನ ಮಗುವಿಗೆ ತನ್ನ ಮಗುವಿನಲ್ಲೇ ಹೇಳ್ತಾಳೆ, ಅವಳು ಆ ತೊಟ್ಟಿಲಲ್ಲೇ ಇರುವ ಮಗುವಿ ಮಗುವಿಗೆ ಹೇಳ್ತಾಳೆ, ಒಂದು ಜೋಗುಳುವ ಹರಕೆ ಇದು ಮರೆಯದಿರು ಚಿನ್ನ, ಎಂದೆಂದು ಮರೆತೆಯಾದಡೆ ನೀ ಮರೆತಂತೆ ನನ್ನ ಅಂತ. ಅಂದ್ರೆ ಕನ್ನಡ ಕನ್ನಡವ ಕಾಪಾಡು ಕಂದ, ಕನ್ನಡಕ್ಕೆ ಹೋರಾಡು ನನ್ನ ಕಂದ ಅಂತ ಹೇಳ್ತಾಳೆ ಅವಳು. ಅಷ್ಟು ಕನ್ನಡಕ್ಕಾಗಿ ಹೆತ್ತ ತಾಯಿ ತೊಟ್ಟಿಲಲ್ಲೇ ಮಗುವಿಗೆ ಹೇಳ್ತಾಳೆ. ಆ ರೀತಿ ನಮ್ಮ ಕನ್ನಡಾಭಿಮಾನ ಎಲ್ಲರಿಗೂ ಕೂಡ ಇರಬೇಕು. ಅದಕ್ಕಿಂತ ಹೆಚ್ಚಿಗೆ ಇನ್ನೊಂದು ಶರಣರು ಹೇಳ್ತಾರೆ, ಸತ್ಯ ಶುದ್ಧ ಕಾಯಕವ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿರ್ಪಳು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಎಲ್ಲರೂ ಅಷ್ಟೇ ಒಂದು ಸತ್ಯ ಶುದ್ಧ ಕಾಯಕ ಮಾಡುವ ಲಕ್ಷ್ಮಿ ತಾನಾಗಿ ಆ ದಯೆ ತೋರಿಸ್ತಾಳೆ, ತಾನಾಗಿ ಒಲಿತಾಳೆ ಅನ್ನೋದನ್ನ ನಮ್ಮ ಪ್ರಕಾಶ್ ಮತ್ತು ಕುಟುಂಬದವರು ಕೂಡ ಎಲ್ಲರೂ ಕೂಡ ಅದನ್ನ ನಿರೂಪ ನಿರೂಪಿಸಿದ್ದಾರೆ ಅಂತ ನಾನಾದ್ರೂ ಹೇಳ್ತೇನೆ.
ಇಲ್ಲಿ ಬಾ ಭಾಗ್ಯ. ದೀಪ ಇದೆ ಸರ್.
ಹಾಗೂ ಅವರಿಗೆ ಎಲ್ಲ ದೇವರು ಅವರ ಕುಟುಂಬದವರಿಗೆ ಎಲ್ಲ ನಮ್ಮ ಎಲ್ಲ ಬಂಧು ಬಳಗಕ್ಕೆ ಆ ಲಕ್ಷ್ಮೀ ಕೃಪಾ ಕಟಾಕ್ಷ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇನೆ. ನಾನು ತುಮಕೂರಿನ ಜಿಲ್ಲಾ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷ ನಾನು ಶಿವಲಿಂಗಮ್ಮ ಅಂತ.